ವಯಸ್ಸಾದ ಹೆಣ್ಣಿಗೆ ಸಹಾಯ ಮಾಡಿದ ಶ್ರೀರಾಮ. ಒಂದೂರಿನಲ್ಲಿ ಕಮಲಮ್ಮ ಅನ್ನುವ ಒಬ್ಳು ಆಕೆ ಬಾಳ್ತಾ ಇದ್ಲು. ಅವಳು ಅವಳ ಇಬ್ರು ಮಕ್ಕಳ ಜೊತೆ ಸಂತೋಷವಾಗಿ ಬಾಳ್ತಿದ್ಲು. ಕಮಲಮ್ಮನ ದೊಡ್ಡ ಮಗನ ಹೆಸರು ರಂಗಯ್ಯ, ಅವರ ಚಿಕ್ಕ ಮಗನ ಹೆಸರು ಮಾಧವಯ್ಯ. ರಂಗಯ್ಯ ಮಾಧವಯ್ಯ ಇಬ್ರು ಸೇರಿ ಅವರ ಹೊಲದಲ್ಲಿ ವ್ಯವಸಾಯ ಮಾಡ್ತಾ ಇದ್ರು. ರಂಗಯ್ಯನ ಹೆಂಡತಿಯಾದ ಮಲ್ಲಿಕಾ ಹಾಗೂ ಮಾಧವಯ್ಯನ ಹೆಂಡತಿಯಾದ ಗೌರಿ ಅವರಿಬ್ರಿಗೂ ಕೂಡ ಕಮಲಮ್ಮನ ಕಂಡ್ರೆ ಸ್ವಲ್ಪನೂ ಇಷ್ಟ ಇಲ್ಲ.
ಏನೋ ಈ ವಯಸ್ಸಾದ ಮುದುಕಿಗೆ ಸೇವೆ ಮಾಡಿ ಮಾಡಿ ಸಾಯ್ತಾ ಇದ್ದೀವಿ, ಇನ್ನು ಎಷ್ಟು ದಿನ ಅಂತ ಬದುಕುತ್ತೋ. ಹೌದಕ್ಕ, ನಾನು ಕೂಡ ಅದೇ ಆಲೋಚನೆ ಮಾಡ್ತಾ ಇದ್ದೀನಿ. ಈ ಮನೆಗೆ ಬಂದ ದಿನದಿಂದ ಇವರಿಗೆ ಸೇವೆ ಮಾಡದೇ ಆಗೋಯ್ತು. ಮುದುಕಿನ ನಾವು ಮನೆಯಿಂದ ಆಚೆ ಹಾಕ್ಬೇಕು. ಆ ವಿಷಯವನ್ನು ನಮ್ಮ ಗಂಡಂದಿರು ಇದ್ದಾರೆ ಅಲ್ವಾ, ಅವರ ಕಿವಿಗೆ ಮೊದ್ಲು ಹಾಕ್ಬೇಕು.
ಹಾಗೆ ಗೌರಿ ಮಲ್ಲಿಕಾ ಇಬ್ರು ನಿರ್ಧಾರ ಮಾಡಿದ್ರು. ಆ ವಿಷಯದ ಬಗ್ಗೆ ಮಾತಾಡೋದಕ್ಕೋಸ್ಕರ ಮಲ್ಲಿಕಾ ಗೌರಿ ಇಬ್ರು ಕೂಡ ರಂಗಯ್ಯ ಮಾಧವಯ್ಯನ ಹತ್ತಿರ ಹೋದ್ರು.
ಏನ್ರಿ, ನಿಮ್ ತಾಯಿಯ ವರ್ತನೆ ಇವಾಗ ಸರಿಯೇ ಇಲ್ಲ. ನನ್ನ ಏನಾದ್ರೂ ಹೇಳಿದ್ರೆ ಪರವಾಗಿಲ್ಲ, ನಿಮಗೆ ತುಂಬಾ ಇಷ್ಟವಾದ ಮಗಳನ್ನು ಹೇಗೆ ಬೈತಾರೆ ಅಂತ ಗೊತ್ತಾ ನಿಮಗೆ?
ಏನು, ನನ್ನ ಮಗಳನ್ನ ಬೈದ್ರಾ? ಅಮ್ಮ ಯಾಕೆ ಹೀಗೆ ಮಾಡ್ತಿದ್ದಾರೆ?
ಏನು ಅಂತ ಹೇಳೋದ್ ಬಾವಾ, ವಯಸ್ಸಾದಾಗ ಮನುಷ್ಯರಲ್ಲಿ ಈ ರೀತಿ ಕೋಪ ಹೊರಗ್ ಬರೋದು ಸಹಜನೇ. ಅದಕ್ಕೆ ಅಂತ ಅತ್ತೆನ ಬೈಲಿಕ್ಕೆ ನಮ್ಮಿಂದ ಆಗೋದಿಲ್ಲ, ಹಾಗೆ ಎಲ್ಲವನ್ನು ಸಹಿಸ್ಕೊಂಡು ಹೋಗಕ್ಕೂ ನಮ್ಮಿಂದ ಆಗಲ್ಲ.
ಅದಕ್ಕೆ ಏನು ಮಾಡಬೇಕು? ನಮ್ಮಮ್ಮ ನಮಗೋಸ್ಕರ ಕಷ್ಟಪಟ್ಟಿದ್ದಾರೆ. ಪ್ರತಿದಿನ ಕೂಲಿ ಕೆಲಸಕ್ಕೆ ಹೋಗ್ತಾರೆ. ಆ ಹಣದಿಂದನೇ ಭೂಮಿ ತಕೊಂಡು ಇವಾಗ ಆ ಭೂಮಿಯಲ್ಲೇ ವ್ಯವಸಾಯ ಮಾಡಿಕೊಂಡು ಹಣ ಸಂಪಾದನೆ ಮಾಡ್ತಾ ಇದ್ದೀವಿ.
ನಿಜ ರೀ, ಅತ್ತೆಯವರು ತುಂಬಾ ಒಳ್ಳೆಯವರು, ಆದ್ರೆ ಅವರಿಗೆ ಕೋಪ ತುಂಬಾ ಜಾಸ್ತಿ. ನಾವು ಮಾಡುವ ಅಡಿಗೆ ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ಯಾವಾಗ ನೋಡಿದ್ರು ಏನಾದ್ರೂ ಒಂದು ಬೈಗುಳ ಬೈತಾನೆ ಇರ್ತಾರೆ.
ಅರೇ ಮಾದೇವ, ಒಂದು ಕೆಲಸ ಮಾಡೋಣ. ಹೊಲದ ಹತ್ತಿರ ಸಣ್ಣ ಮನೆ ಇದೆ ಅಲ್ವಾ, ಆ ಮನೆಯಲ್ಲಿ ಅಮ್ಮನ ಇರಿಸೋಣ. ಅಮ್ಮನಿಗೆ ಬೇಕಾಗಿರುವ ಎಲ್ಲ ವಸ್ತುಗಳನ್ನು ಏರ್ಪಾಡು ಮಾಡೋಣ. ಆದರೆ ಅಲ್ಲಿ ಅಮ್ಮ ಒಬ್ಬರೇ ಇರಬೇಕು.
ಇದು ಒಳ್ಳೆ ಆಲೋಚನೆ ಕಣ್ರಿ, ನಿಮ್ಮ ಆಲೋಚನೆ ಪ್ರಕಾರ ಮಾಡಿಯೇ ಬಿಡಿ.
ಹಾಗೆ ಮಲ್ಲಿಕಾ ಗೌರಿ ಇಬ್ರು ಕೂಡ ತುಂಬಾನೇ ಸಂತೋಷಪಟ್ರು. ಆಮೇಲೆ ರಂಗಯ್ಯ ಮಾಧವಯ್ಯ ಇಬ್ರು ಎದ್ದು ಕಮಲಮ್ಮನ ಹತ್ತಿರ ಹೋದ್ರು.
ಏನ್ರೋ ಇಲ್ಲಿಗ್ ಬಂದಿದ್ದೀರಾ? ವ್ಯವಸಾಯ ಹೇಗ್ ಹೋಗ್ತಾ ಇದೆ? ಕೂಲಿ ಜನಗಳು ಕೆಲ್ಸಕ್ ಬರ್ತಿದಾರಾ ಇಲ್ವಾ?
ಎಲ್ಲರೂ ಸಮಯಕ್ಕೆ ಸರಿಯಾಗಿ ಬರ್ತಾ ಇದ್ದಾರಮ್ಮ. ನಿಮ್ಮ ವರ್ತನೆ ಸ್ವಲ್ಪ ಕೂಡ ಚೆನ್ನಾಗಿಲ್ಲ. ಸೊಸೆಂದಿರು ಮಕ್ಕಳು ನಿಮ್ಮನ್ನ ನೋಡಿ ಭಯಪಡ್ತಿದ್ದಾರೆ.
ಏನು, ನನ್ನ ನೋಡಿ ಭಯಪಡ್ತಿದ್ದಾರಾ? ನಾನು ಏನ್ರೋ ಮಾಡ್ದೆ? ನನ್ ಕೆಲ್ಸವನ್ನು ನಾನ್ ನೋಡ್ಕೊಂಡು ಹೋಗ್ತಿದ್ದೀನಿ.
ಏನೋ ಅಮ್ಮ, ನೀವು ವಯಸ್ಸಲ್ಲಿ ದೊಡ್ಡವರು. ನಿಮ್ಮ ಆಲೋಚನೆ ಹಾಗೇನೆ ಮನೆಯಲ್ಲಿರುವ ಉಳಿದವರ ಆಲೋಚನೆ ಬೇರೆ ಬೇರೆ ಇದೆ. ಅದಕ್ಕೇನೆ ಅವ್ರು ನಿಮ್ಮ ಜೊತೆ ಸೇರೋದಿಲ್ಲ. ನಾವು ಒಂದು ತೀರ್ಮಾನ ಮಾಡಿದ್ದೀವಿ. ಹೊಲದತ್ರ ನಮಗೊಂದು ಮನೆ ಇದೆ ಅಲ್ಲಮ್ಮ, ಆ ಮನೆಯಲ್ಲಿ ನೀವು ಸಂತೋಷವಾಗಿ ಜೀವನ ಮಾಡ್ಬೋದು.
ಅಯ್ಯೋ, ಏನ್ರೋ ಮಾತಾಡ್ತಿದ್ದೀರಾ ನೀವು? ನನಗೂ ಮನೇಲಿರೋರಿಗೂ ಯಾವ ರೀತಿ ಜಗಳ ಇಲ್ಲ ಕಣ್ರೋ. ನಾನು ಯಾರನ್ನ ಏನು ಹೇಳಲಿಲ್ಲ ಕಣ್ರೋ. ಈ ಕೊನೆಯ ಕಾಲದಲ್ಲಿ ನಿಮ್ ಜೊತೆನೆ ಇದೇ ಮನೆಯಲ್ಲಿ ಸಂತೋಷವಾಗಿರ್ಬೇಕು ಅಂತಾನೆ ನನಗನ್ಸ್ತಾ ಇರೋದು.
ನೀವಲ್ಲಿ ಹೋಗದಿದ್ರೆ ನಿಮ್ಮ ಸೊಸೆಂದಿರು ಮಕ್ಕಳನ್ನ ಕರ್ಕೊಂಡು ಅವ್ರ ತಾಯಿ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿದ್ದಾರೆ.
ಹಾಗೆ ರಂಗಯ್ಯ ಮಾಧವಯ್ಯ ಇಬ್ರು ಹೇಳಿದನ್ನ ಕೇಳಿ ಪಾಪ ಕಮಲಮ್ಮ ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಅವರು ಮನೆಯೊಳಗಡೆ ಹೋಗಿ ಅವರ ವಸ್ತುಗಳು ಬಟ್ಟೆಗಳನ್ನೆಲ್ಲ ಎತ್ಕೊಂಡ್ರು. ಹಾಗೇನೆ ಅವರು ಪ್ರತಿದಿನ ಪೂಜೆ ಮಾಡುವ ಶ್ರೀರಾಮರ ಫೋಟೋನ ಅವ್ರ ಪೆಟ್ಟಿಗೆಯಲ್ಲಿ ಇಟ್ಕೊಂಡ್ರು.
ಅಮ್ಮ, ನೀವು ಹೋಗ್ತಾ ಇದ್ರೆ ನಿಜವಾಗ್ಲೂ ನಮಗೆ ತುಂಬ ಬೇಜಾರಾಗ್ತಿದೆ.
ನನಗೂ ಕೂಡ ತುಂಬಾ ಚಿಂತೆ ಆಗ್ತಿದೆ ಕಣೋ. ಆದ್ರೆ ಏನ್ ಮಾಡೋದೇಳು, ಒಂದು ವಯಸ್ಸಾದ್ಮೇಲೆ ನಮ್ ಕೆಲ್ಸನ ನಾವು ಮಾಡ್ಕೊಂಡು ಹೋಗ್ಬೇಕು. ನಮಗೆ ಪ್ರೀತಿ ಇರುವ ಇನ್ನೊಬ್ಬರಿಗೆ ಯಾವ ತೊಂದರೆಯನ್ನು ಕೂಡ ನಾವು ಯಾವಾಗ್ಲೂ ಕೊಡ್ಬಾರ್ದು ಕಣ್ರೋ.
ಹಾಗೆ ಕಮಲಮ್ಮ ತುಂಬಾನೇ ಬೇಜಾರಿಂದ ಮನೆಯಿಂದ ಹೊರಗಡೆ ಬಂದ್ರು. ಅವರು ಹೊಲದಲ್ಲಿರುವ ಹಳೆಯ ಮನೆಗೆ ಹೋದ್ರು. ಪೆಟ್ಟಿಗೆಯಿಂದ ಶ್ರೀರಾಮರ ಫೋಟೋ ತೆಗೆದು ಹೊರಗಡೆ ಇಟ್ಟು ಶ್ರೀರಾಮರ ಹತ್ತಿರ ಈ ರೀತಿ ಬೇಡ್ಕೊಂಡ್ರು.
ಏನ್ ರಾಮ ಇದು, ನನ್ನ ಜೀವನ ಹೀಗಾಗ್ಬಿಡ್ತು. ನನ್ ವಯಸ್ಸಲ್ಲಿ ಇರುವಾಗ ನನ್ ಗಂಡ ಇದ್ದಕ್ಕಿದ್ದಂಗೆ ತೀರ್ಕೊಂಡ್ಬಿಟ್ರು. ಆಮೇಲೆ ನಾನು ನನ್ನ ಮಕ್ಳಿಗೋಸ್ಕರ ತುಂಬಾ ಕಷ್ಟಪಟ್ಟೆ, ಅವರಿಗೋಸ್ಕರ ಆಸ್ತಿಯನ್ನು ಕೂಡ ತಗೊಂಡೆ. ಆದ್ರೆ ಇವಾಗ ಅವರಿಗೆ ನಾನು ಭಾರ ಆಗ್ಬಿಟ್ಟೆ. ನನ್ನ ಮನೆಯಿಂದ ಆಚೆ ಹಾಕ್ಬಿಟ್ರು.
ಹಾಗೆ ಕಮಲಮ್ಮ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ರು. ಅದೆಲ್ಲವನ್ನು ಶ್ರೀರಾಮರು ನೋಡ್ತಾ ಇದ್ರು. ಶ್ರೀರಾಮ ಕಮಲಮ್ಮನಿಗೆ ಯಾವ ಥರ ಸಹಾಯ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಡೆ ರಂಗಯ್ಯ ಮಾಧವಯ್ಯ ಇಬ್ರು ಕೂಡ ತುಂಬಾನು ಬೇಜಾರಿಂದ ಕೂತ್ಕೊಂಡಿದ್ರು.
ಅಮ್ಮ ಅಲ್ಲಿ ಒಂಟಿಯಾಗಿದ್ದಾರೆ, ಅಡಿಗೆ ಮಾಡಿದ್ರೋ ಇಲ್ವೋ. ಒಂದು ಕೆಲಸ ಮಾಡೋಣ ಅಣ್ಣ, ಅಮ್ಮನಿಗೆ ಇಲ್ಲಿಂದ ಊಟ ತಗೊಂಡೋಗಿ ಕೊಡೋಣ. ಇಲ್ಲಿ ನೋಡು ಮಲ್ಲಿಕಾ, ಮನೇಲಿ ಮಾಡಿದ ಅಡಿಗೆಯನ್ನು ಟಿಫಿನ್ ಕಟ್ಟಿ ಅಮ್ಮನಿಗೆ ಕೊಟ್ಟು ಕಳಿಸು.
ಹಾಗೆ ರಂಗಯ್ಯ ಹೇಳಿದನ್ನ ಕೇಳಿ ಮಲ್ಲಿಕಾಗೆ ತುಂಬಾನು ಕೋಪ ಬಂತು.
ಆ ವಯಸ್ಸಾದ ಮುದುಕಿಗೆ ಕ್ಯಾರೇಜ್ನ ಕಟ್ಟಿ ಕಳಿಸ್ಬೇಕಾ? ಹೀಗೆ ಒಂದಿನ ಮಾಡಿದ್ರೆ ಪ್ರತಿದಿನ ಮಾಡ್ಬೇಕಾಗುತ್ತೆ. ಅಲ್ಲಿದ್ರೆ ಇಲ್ಲಿದ್ರೆ ಯಾವ ವ್ಯತ್ಯಾಸನೂ ಇರೋದಿಲ್ಲ. ಪ್ರತಿದಿನ ಆ ಮುದುಕಿಗೆ ಮಾಡ್ಬೇಕಾದ ಸೇವೆನ ಮಾಡ್ಲೇಬೇಕಾಗುತ್ತೆ.
ಹಾಗಂತ ಅಂದ್ಕೊಂಡು ಮಲ್ಲಿಕಾ ಕಮಲಮ್ಮನಿಗೆ ಆಹಾರ ಕೊಟ್ಟು ಕಳಿಸ್ಲೇ ಇಲ್ಲ. ಹೀಗಿರುವಾಗ ಶ್ರೀರಾಮ ಭೂಲೋಕಕ್ಕೆ ಬಂದ. ಅವನು ಅವನ ರೂಪವನ್ನ ಬದಲಾಯಿಸ್ಕೊಂಡು ಕಮಲಮ್ಮನಿಗೋಸ್ಕರ ಆಹಾರ ತಗೊಂಡು ಹೋದ.
ಯಾರಪ್ಪ ನೀನು? ಇಲ್ಲೇನ್ ಮಾಡ್ತಾ ಇದ್ದೀಯಾ?
ನನ್ನ ಹೆಸರು ಸೀತಾಪತಿ. ನಾನು ನಿಮ್ಮ ಮಗನ ಹೊಲದಲ್ಲಿ ಕೆಲಸ ಮಾಡ್ತಿದ್ದೀನಿ. ಅವರು ನಿಮಗೋಸ್ಕರ ಈ ಊಟವನ್ನು ಕೊಟ್ಟು ಕಳಿಸಿದ್ರು.
ಹಾಗಂತ ಹೇಳಿ ಸೀತಾಪತಿ ಮನೆಯೊಳಗಡೆ ಹೋಗಿ ಕಮಲಮ್ಮನಿಗೆ ಆಹಾರವನ್ನು ಕೊಟ್ಟ.
ಈ ಊಟ ತುಂಬಾ ರುಚಿಯಾಗಿದೆ. ಇದು ನನ್ನ ಸೊಸೆಂದಿರು ಮಾಡಿದ ಅಡುಗೆ ಅಲ್ಲ.
ಇಲ್ಲಮ್ಮ, ಈ ಅಡಿಗೆಯನ್ನು ಅವರೇ ಮಾಡಿದ್ದು. ನೀವು ಅವ್ರು ಮಾಡಿರುವ ಅಡಿಗೆ ರುಚಿಯನ್ನು ಮರ್ತಿರ್ತೀರ ಅಷ್ಟೇ.
ಹಾಗೆ ಸೀತಾಪತಿ ತಗೊಂಡ್ ಬಂದ್ ಕೊಟ್ಟ ಆಹಾರನ ಕಮಲಮ್ಮ ತಿಂದ್ರು.
ತುಂಬಾ ಧನ್ಯವಾದಗಳಪ್ಪ. ನನ್ನಿಂದ ಅಡುಗೆ ಮಾಡಕ್ಕಾಗಲ್ಲ. ಸರಿಯಾದ ಸಮಯಕ್ಕೆ ನನಗೆ ಒಳ್ಳೆ ಊಟನ ತಂದ್ಕೊಟ್ಟಿದೀಯಾ.
ಏನು, ಮನೆಯಲ್ಲಿರುವ ವಸ್ತುಗಳೆಲ್ಲ ಹಾಗೇನೇ ಇದೆ, ನೀವು ಶುದ್ಧ ಮಾಡಲಿಲ್ವಾ?
ನಾನು ವಯಸ್ಸಾದವಳಪ್ಪ, ನನ್ನ ಕೆಲ್ಸನ ನನ್ನಿಂದ ಮಾಡೋಕ್ಕಾಗಲ್ಲ. ನನ್ನ ಬಟ್ಟೆಗಳೆಲ್ಲ ಈ ಪೆಟ್ಟಿಗೆಯಲ್ಲಿದೆ. ಇದನ್ನ ತೆಗ್ದಿಡಕ್ಕೇನೆ ನನ್ನಿಂದ ಆಗಲ್ಲ. ಇನ್ನು ಯಾವ ಕೆಲಸ ಮಾಡೋದು?
ಹಾಗಾದರೆ ನೀವು ವಿಶ್ರಾಂತಿ ತಗೊಳ್ಳಿ ಅಮ್ಮ, ನಾನು ಇದನ್ನೆಲ್ಲ ಶುದ್ಧ ಮಾಡ್ತೀನಿ.
ಹಾಗಂತ ಹೇಳಿ ಸೀತಾಪತಿ ಮೊದಲು ಬಟ್ಟೆಗಳನ್ನ ತಗೊಂಡ್ ಬಂದಿಟ್ಟು ಆಮೇಲೆ ಮನೆನೆಲ್ಲ ಕ್ಲೀನ್ ಮಾಡ್ತಿದ್ದ.
ಮನೆಯೆಲ್ಲ ತುಂಬಾ ಚೆನ್ನಾಗಿ ಮಾಡಿದೀಯ ನೀನ್, ನಿಜವಾಗ್ಲೂ ಒಳ್ಳೆ ಕೆಲ್ಸಗಾರ ಸೀತಾಪತಿ. ಇವಾಗ ನಾನು ನನ್ನ ಶ್ರೀರಾಮನ ಫೋಟೋನ ತೆಗೆದು ಹೊರಗಿಡ್ಬೇಕು. ಸ್ನಾನ ಮಾಡಿ ಪೂಜೆ ಮಾಡ್ಬೇಕಂದ್ರೆ ನನಗೆ ನೀರ್ ಬೇಕು.
ಸರಿಯಮ್ಮ, ನಾನು ಇವಾಗಲೇ ನಿಮಗೆ ಬಿಸಿ ಬಿಸಿ ನೀರು ಕಾಯಿಸ್ತೀನಿ.
ಹಾಗಂತ ಹೇಳಿ ಸೀತಾಪತಿ ಹೊರಗಡೆ ಬಂದು ನೋಡಿದಾಗ ನೀರ್ ಬಿಸಿ ಮಾಡಕ್ಕೆ ಅಲ್ಲಿ ಸೌದೆಗಳು ಏನೂ ಇಲ್ಲ.
ಏನಪ್ಪ ಸೀತಾಪತಿ, ಬಿಸ್ನೀರ್ ಇಡ್ತೀನಿ ಅಂತ ಹೀಗೆ ಹೊರಗೆ ಬಂದು ಏನ್ ಹುಡುಕ್ತಾ ಇದ್ದೀಯಾ?
ಮನೇಲಿ ಬಿಸಿನೀರಿಡ್ಲಿಕ್ಕೆ ಸೌದೆ ಇಲ್ಲಮ್ಮ, ನೀವೇನು ಚಿಂತೆ ಮಾಡಬೇಡಿ, ನಾನೋಗಿ ಸೌದೆ ತಗೊಂಬರ್ತೀನಿ.
ಹಾಗಂತ ಹೇಳಿ ಸೀತಾಪತಿ ಅಡವಿಗೆ ಹೋಗಿ ಅಲ್ಲಿ ತುಂಬಾ ಕಷ್ಟಪಟ್ಟು ಸೌದೆಗಳನ್ನ ಕಟ್ಕೊಂಡ್ ಬಂದು ಬಿಸಿ ನೀರನ್ನ ಇಟ್ಟು ಆಮೇಲೆ ಆ ಬಿಸಿ ನೀರನ್ನ ಕಮಲಮ್ಮನಿಗೆ ಕೊಟ್ಟ. ಆ ಬಿಸಿ ನೀರಲ್ಲಿ ಕಮಲಮ್ಮ ಸ್ನಾನ ಮಾಡಿದ್ರು. ಇದು ಹೀಗಿರುವಾಗ ಈ ಕಡೆ ರಂಗಯ್ಯ ಮನೆಗ್ ಬಂದು ಮಲ್ಲಿಕಾ ಹತ್ರ,
ಅಮ್ಮನಿಗೆ ಊಟ ಕೊಟ್ಟು ಕಳಿಸ್ದ?
ಇಲ್ಲ ರೀ, ನಾನವರಿಗೆ ಯಾವ ಅಡಿಗೆಯನ್ನು ಕೂಡ ಮಾಡ್ಕೊಡ್ಲಿಲ್ಲ. ಅವರಿಗೆ ನಾನು ಸೇವೆ ಮಾಡಿ ಮಾಡಿ ಸುಸ್ತಾಗಿದ್ದೀನಿ. ಇನ್ ಮುಂದೆ ಕೂಡ ಸೇವೆ ಮಾಡಕ್ಕೆ ನನ್ನಿಂದ ಆಗೋದಿಲ್ಲ ರೀ.
ಏನು, ನೀನು ಅಮ್ಮನಿಗೆ ಊಟ ಕೊಡಲಿಲ್ವಾ? ಪಾಪ ಅಮ್ಮ ಊಟ ಇಲ್ಲದೆ ಎಷ್ಟು ಕಷ್ಟಪಡ್ತಿದ್ದಾರೋ ಏನೋ. ಇವಾಗಲೇ ಊಟ ತಗೊಂಡು ಅಮ್ಮನ ಹತ್ರ ಹೋಗಿ ಬರ್ತೀನಿ.
ಹಾಗಂತ ರಂಗಯ್ಯ ಕಮಲಮ್ಮನಿಗೋಸ್ಕರ ತಕ್ಷಣ ಆಹಾರ ತಗೊಂಡು ಹೋದ. ಆ ಸಮಯದಲ್ಲಿ ಕಮಲಮ್ಮ ಸ್ನಾನ ಮಾಡಿ ಶ್ರೀರಾಮರ ಫೋಟೋ ಮುಂದ್ಗಡೆ ಕೂತ್ಕೊಂಡು ಪೂಜೆ ಮಾಡ್ತಾ ಇದ್ರು.
ಈ ಮನೆಯಲ್ಲಿ ನಾನು ಹೇಗೆ ಜೀವನ ಮಾಡೋದು ಅಂತ ನೋಡ್ತಾ ಇದ್ದೆ ರಾಮ. ಅಷ್ಟರಲ್ಲಿ ಸೀತಾಪತಿ ಬಂದು ನನಗೆ ತುಂಬಾ ಸಹಾಯ ಮಾಡ್ದ. ನನಗೆ ಬೇಕಾದ ಎಲ್ಲ ಕೆಲಸವನ್ನು ಮಾಡಿಕೊಡ್ತಿದ್ದಾನೆ. ಅವನ ಕುಟುಂಬವನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳಪ್ಪ.
ಹಾಗಂತ ಕಮಲಮ್ಮ ಶ್ರೀರಾಮರ ಹತ್ತಿರ ಬೇಡ್ಕೊಳ್ತಾ ಇದ್ರು. ಆವಾಗ ರಂಗಯ್ಯ ಆಹಾರ ತಗೊಂಡು ಅಲ್ಲಿಗೆ ಬಂದ.
ನನ್ನ ಕ್ಷಮಿಸಿ ಅಮ್ಮ, ನಾನು ದೊಡ್ಡ ತಪ್ಪು ಮಾಡಿದ್ದೀನಿ. ಮೊದಲು ಈ ಊಟವನ್ನು ಮಾಡಿ.
ಏನೋ ಈ ಸಲ ಕ್ಯಾರೇಜ್ನ ನೀನೇ ಎತ್ಕೊಂಡ್ಬಂದಿದೀಯಾ?
ಹೌದಮ್ಮ, ದಯವಿಟ್ಟು ನನ್ನ ಕ್ಷಮಿಸಿ. ಬೆಳಿಗ್ಗೆಯಿಂದ ನಿಮ್ಮನ್ನ ನಾನು ನೋಡ್ಕೊಳ್ಳೇ ಇಲ್ಲ. ನಾನು ಮಲ್ಲಿಕನಿಗೆ ಹೇಳಿದೆ ಅಮ್ಮನಿಗೆ ಊಟ ಕೊಟ್ಟು ಕಳಿಸು ಅಂತ. ಮಲ್ಲಿಕ ನನ್ನ ಮಾತು ಕೇಳಲೇ ಇಲ್ಲ. ಅದಕ್ಕೇನೆ ನಿಮಗೆ ಊಟ ಕೊಟ್ಟು ಕಳ್ಸೋಕ್ಕಾಗಿಲ್ಲ. ಇವಾಗ ನಾನೇ ನಿಮಗೆ ಊಟ ತಂದಿದ್ದೀನಮ್ಮ, ಊಟ ಮಾಡಿ.
ಇಲ್ಲ ಕಣೋ, ಬೆಳಿಗ್ಗೆ ನಿನ್ನತ್ರ ಕೆಲಸ ಮಾಡ್ತಿದ್ದಾನಲ್ಲ ಸೀತಾಪತಿ, ಅವನ್ ಬಂದು ನನಗೆ ಊಟ ಕೊಟ್ಟ. ಇವತ್ತು ಆಹಾರ ಪದಾರ್ಥವನ್ನು ತುಂಬಾ ಚೆನ್ನಾಗಿ ಮಾಡಿದಾನೆ ಕಣೋ. ಅದು ಮಾತ್ರ ಅಲ್ಲ, ನನಗೆ ತುಂಬಾ ಸಹಾಯ ಮಾಡಿದಾನೆ ಕಣೋ. ಮನೆಯೆಲ್ಲ ಕ್ಲೀನ್ ಮಾಡಿದಾನೆ. ಕಾಡಿಗೆ ಹೋಗಿ ಸೌದೆನ ತಂದು ನನಗೆ ಬಿಸಿನೀರು ಸ್ನಾನ ಮಾಡಕ್ಕೆ ಇಟ್ಟುಕೊಟ್ಟ. ನಾನು ಸ್ನಾನ ಮಾಡಿ ಆರಾಮವಾಗಿ ನನ್ನ ಶ್ರೀರಾಮನಿಗೆ ಪೂಜೆ ಮಾಡ್ದೆ.
ಇದೆಲ್ಲವನ್ನು ಕೇಳಿದ ರಂಗಯ್ಯ ತುಂಬಾ ಆಶ್ಚರ್ಯಪಟ್ಟ.
ಇಲ್ಲಮ್ಮ, ನಾನು ಯಾವ ಸೀತಾಪತಿಯನ್ನು ಕಳಿಸ್ಲಿಲ್ಲ. ನಿಜವಾಗ್ಲೂ ನನ್ನ ಜೊತೆ ಕೆಲಸಕ್ಕೆ ಆ ಹೆಸರಿನವರು ಯಾರೂ ಇಲ್ಲ.
ಕಮಲಮ್ಮ ರಂಗಯ್ಯ ಹೇಳಿದನ್ನ ಕೇಳಿ ತುಂಬಾನೂ ಆಶ್ಚರ್ಯಪಟ್ರು. ಆವಾಗ ಕಮಲಮ್ಮನಿಗೆ ನಿಜ ಏನು ಅನ್ನೋದು ಅರ್ಥ ಆಯ್ತು.
ಹಾಗಾದ್ರೆ ನನ್ನ ಬಳಿ ಬಂದಿದ್ದು ನಿಜವಾದ ಸೀತಾಪತಿಯಾ? ಆ ದೇವರಿಗೆ ನನ್ನ ಕಷ್ಟ ನೋಡಕ್ಕಾಗದೆ ನನ್ನನ್ನು ನೋಡ್ಲಿಕ್ ಬಂದಿದ್ದಾರೆ. ತುಂಬಾ ಧನ್ಯವಾದಗಳು ರಾಮಯ್ಯ, ನೀ ನನ್ಗೆ ತುಂಬಾ ಸಹಾಯ ಮಾಡಿದೀಯಾ.
ಸಾಕ್ಷಾತ್ ಶ್ರೀರಾಮನೇ ಬಂದು ನಿಮಗೆ ಸೇವೆ ಮಾಡಿದರಮ್ಮ. ಆದರೆ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ನಾವು ಮಾತ್ರ ಯಾವ ಸಹಾಯನೂ ಮಾಡಲಿಲ್ಲ. ನಿಮ್ಮನ್ನ ಮನೆಯಿಂದ ಹೊರಗೆ ಕಳಿಸಿ ನಾನು ದೊಡ್ಡ ತಪ್ಪು ಮಾಡಿದ್ದೀನಿ. ಇನ್ಮುಂದೆ ಹೀಗೆ ಆಗಲ್ಲಮ್ಮ. ನಾನು ಇವಾಗಲೇ ನಿಮ್ಮನ್ನು ಮನೆಗೆ ಕರ್ಕೊಂಡೋಗ್ತೀನಿ. ನೀವು ಶ್ರೀರಾಮನ ಭಕ್ತೆ. ನಿಮ್ಮಂಥವರಿಗೆ ಸೇವೆ ಮಾಡೋದ್ರಿಂದ ಆ ಶ್ರೀರಾಮನಿಗೆ ಸೇವೆ ಮಾಡಿದ ಭಾಗ್ಯ ಸಿಗುತ್ತೆ.
ಹಾಗಂತ ರಂಗಯ್ಯ ಕಮಲಮ್ಮನನ್ನ ಅವನ ಜೊತೆ ಮನೆಗೆ ಕರ್ಕೊಂಡು ಹೋದ. ಇಬ್ರು ಮಕ್ಕಳು ಕೂಡ ಕಮಲಮ್ಮನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಹಾಗೆ ಶ್ರೀರಾಮ ಇಬ್ರು ಮಕ್ಕಳಲ್ಲೂ ಕೂಡ ತುಂಬಾನೇ ಬದಲಾವಣೆ ತಗೊಂಡ್ ಬಂದ್ರು. ಒಂದೂರಿನಲ್ಲಿ ಮಾಲಿನಿ ಅನ್ನುವ ದೆವ್ವ ಇತ್ತು. ಮಾಲಿನಿ ಸಾಲದ ತೊಂದರೆ ತಡ್ಕೊಳಕ್ಕಾಗದೆ ಆತ್ಮಹತ್ಯೆ ಮಾಡಿ ಸತ್ತೋದ್ಲು. ಆ ದಿನದಿಂದ ಊರಿನವರ ಮೇಲೆ ಸೇಡ್ ತೀರ್ಸ್ಕೊಳ್ಳೋದಕ್ಕೋಸ್ಕರ ಅವಳು ದೆವ್ವವಾಗಿ ಬದಲಾದ್ಲು. ಜೀವಂತವಾಗಿರುವಾಗ ನನ್ನನ್ನು ಯಾರೂ ಬಾಳಕ್ಕೆ ಬಿಡ್ಲಿಲ್ಲ. ನಾನ್ ಸತ್ತೋದ್ಮೇಲೆ ನನಗೆ ಯಾರೂ ಮರ್ಯಾದೆ ಕೊಡ್ತಿಲ್ಲ. ನನ್ನ ಬಗ್ಗೆ ಯಾರು ಯೋಚನೆ ಮಾಡೋದೂ ಇಲ್ಲ. ಇವ್ರು ಯಾರನ್ನು ಜೀವಂತವಾಗಿರಕ್ ಬಿಡ್ಲೇಬಾರ್ದು. ಹಾಗೆ ಮಾಲಿನಿ ಊರಿನವರ ಮೇಲೆ ಸೇಡ್ ತೀರ್ಸ್ಕೊಳ್ಳೋದಕ್ಕೋಸ್ಕರ ಹಲವು ಥರದ ಪ್ರಯತ್ನಗಳನ್ನ ಮಾಡ್ತಾನೆ ಇದ್ಲು. ಆದ್ರೆ ಯಾರನ್ನೂ ಅವಳಿಂದ ಏನೂ ಮಾಡಕ್ಕಾಗ್ಲಿಲ್ಲ. ಏನಿದು, ನನ್ನಿಂದ ಇವ್ರನ್ನ ಏನು ಮಾಡಕ್ಕಾಗ್ತಿಲ್ಲ, ಯಾರನ್ನು ಮುಟ್ಟಕ್ಕೂ ಆಗ್ತಾ ಇಲ್ಲ, ಯಾರ ದೇಹದೊಳಗಡೆ ನುಗ್ಗಕ್ಕೂ ಆಗ್ತಾ ಇಲ್ಲ. ಇಲ್ಲಿ ಯಾವುದೋ ಒಂದು ಶಕ್ತಿ ಇದೆ, ಅದೇ ನನ್ನನ್ನ ತಡಿತಾ ಇದೆ. ಅದೇನ್ ಶಕ್ತಿ, ನನ್ನನ್ನು ಯಾಕೆ ತಡಿತಾ ಇದೆ? ಹಾಗಂತ ಮಾಲಿನಿ ದೆವ್ವ ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ಲು. ಇದು ಹೀಗಿರುವಾಗ ಅದೇ ಊರಿನಲ್ಲಿ ಮಾರುತಿ ಅನ್ನುವ ಒಬ್ಬ ವ್ಯಕ್ತಿ ಬಾಳ್ತಾ ಇದ್ದ. ಅವನು ಶ್ರೀ ಆಂಜನೇಯ ಸ್ವಾಮಿಯ ದೊಡ್ಡ ಭಕ್ತನಾಗಿದ್ದ. ಪ್ರತಿದಿನ ಆಂಜನೇಯ ಸ್ವಾಮಿಗೆ ಅವನು ಪೂಜೆ ಮಾಡ್ತಾ ಇದ್ದ.
ಇಲ್ಲಿ ನೋಡಿ ಮಕ್ಕಳೇ, ಎಲ್ಲರೂ ಈ ಲಡ್ಡನ್ನು ತಿನ್ನಿ.
ಹಾಗಂತ ಮಾರುತಿ ಊರಿನಲ್ಲಿರುವ ಎಲ್ರಿಗೂ ಆ ಲಡ್ಡುಗಳನ್ನ ಕೊಡ್ತಾ ಇದ್ದ. ಇದೆಲ್ಲವನ್ನು ನೋಡ್ತಾ ಇದ್ದ ಕಲ್ಯಾಣಿ ಅನ್ನುವ ಒಬ್ಳು ಆಕೆ ಈ ರೀತಿ ಕೇಳಿದ್ಲು. ಏನ್ ಮಾರುತಿ, ಎಲ್ರಿಗೂ ಲಡ್ಡು ಕೊಡ್ತಾ ಇದೀಯಾ? ನಿನಗೆ ಮದ್ವೆ ನಿಶ್ಚಯ ಆಗಿದ್ಯಾ? ಇಲ್ಲ ನಿನಗೆ ಹೊಸ ಕೆಲ್ಸ ಏನಾದ್ರೂ ಸಿಕ್ಕಿದ್ಯಾ?
ಇಲ್ಲ ಇಲ್ಲ, ಅಂಥ ವಿಷಯ ಏನೂ ಇಲ್ಲ ಕಲ್ಯಾಣಿಯವರೇ. ಇವತ್ತು ನಾನು ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿದೆ, ಅದರ ಪ್ರಸಾದನೇ ಇದು. ಸ್ವಾಮಿಗೆ ನೈವೇದ್ಯ ಮಾಡಿದ ಲಡ್ಡನ್ನು ಮಕ್ಕಳಿಗೆ ಕೊಟ್ಟೆ ಅಷ್ಟೇ.
ಓ ಹೌದಾ, ನಿನ್ನಂಥವನ್ನ ನಾನು ಯಾವಾಗ್ಲೂ ನೋಡಿದೇ ಇಲ್ಲ. ನಿನ್ ವಯಸ್ಸಲ್ಲಿರೋ ಹುಡುಗರು ಎಲ್ರೂ ಸಿನಿಮಾಗೆ ಹೋಗೋದು, ಊರನ್ನು ಸುತ್ತಾಡ್ಕೊಂಡು ಸಂತೋಷವಾಗಿದ್ದಾರೆ. ಆದ್ರೆ ನೀನ್ ಮಾತ್ರ ಸ್ವಾಮಿ ಭಕ್ತನಾಗಿದ್ಯಾ.
ಭಕ್ತಿಗೆ ಮಿಂಚಿದ ಆನಂದ ಬೇರೆ ಇಲ್ಲ ಕಲ್ಯಾಣಿಯವರೇ. ಭಕ್ತಿಯೇ ನಮ್ಮನ್ನು ಯಾವಾಗಲೂ ಕಾಪಾಡೋದು. ಅದರಲ್ಲೂ ನಮ್ಮ ಊರಲ್ಲಿರುವ ಆಂಜನೇಯ ಸ್ವಾಮಿ ಅಂದರೆ ನನಗೆ ತುಂಬ ಇಷ್ಟ.
ಹೌದೌದು, ನಮ್ಮ ಊರಿನಲ್ಲಿರುವ ಆಂಜನೇಯ ಸ್ವಾಮಿಗೆ ಒಂದು ಮಹತ್ವ ಇದೆ. ಅದ್ ಮಾತ್ರ ಅಲ್ಲ, ನಮ್ಮ ಊರಲ್ಲಿರುವ ಚಂದಮಾಮನಿಗೂ ಒಂದು ಮಹತ್ವ ಇದೆ. ಅದೇನು ಅಂತ ನಿನಗ್ ಗೊತ್ತಾ?
ಚಂದ್ರನಿಗೆ ವಿಶೇಷಣ ಏನದು? ನಾನು ಇದುವರೆಗೆ ಕೇಳಲೇ ಇಲ್ಲ.
ಹ್ಮ್ ಯಾವಾಗ ಆ ಚಂದಮಾಮ ಆಕಾಶದಲ್ಲಿ ಇಲ್ವೋ ಆವಾಗ ದುಷ್ಟಶಕ್ತಿಗಳು ನಮ್ ಹತ್ರ ಬರುತ್ತೆ ಅಂತೆ. ನಿಜ ಹೇಳ್ಬೇಕು ಅಂದ್ರೆ ಸಾಧಾರಣವಾಗಿ ಎಲ್ಲಾ ದಿನಾನೂ ಆ ಚಂದಮಾಮ ಆಕಾಶದಲ್ಲಿ ಇರ್ತಾನೆ. ಆದ್ರೆ ಅಮಾವಾಸ್ಯೆ ದಿನ ಆ ಚಂದಮಾಮ ಆಕಾಶದಲ್ಲಿ ಇರಲ್ಲ. ಹಾಗೆ ಚಂದಮಾಮ ಆಕಾಶದಲ್ಲಿ ಇಲ್ದೇ ಇರುವ ದಿನ ನಾವೆಲ್ರೂ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹೋಮ ಹಾಗೂ ಪೂಜೆಗಳನ್ನ ಮಾಡ್ತೀವಿ. ಅಂದ್ರೆ ಒಂದೊಂದು ಅಮಾವಾಸ್ಯೆ ದಿನಾನೂ ಊರಿನವರು ಎಲ್ರೂ ದೇವಸ್ಥಾನದಲ್ಲೇ ಇರ್ತೀವಿ. ಆವಾಗ ಆಕಾಶದಲ್ಲಿ ಚಂದಮಾಮ ಇಲ್ಲಾಂದ್ರೂ ಕೂಡ ನಾವೆಲ್ರೂ ದೇವಸ್ಥಾನದಲ್ಲಿ ಇರೋದ್ರಿಂದ ಆ ಕೆಟ್ಟ ಶಕ್ತಿಗಳು ನಮ್ಮ ಹತ್ರ ಖಂಡಿತ ಬರಲ್ಲ.
ಹೌದಾ? ಈ ವಿಷಯ ನನಗೆ ಗೊತ್ತಾಗಲಿಲ್ಲ. ಪ್ರತಿ ಅಮಾವಾಸ್ಯೆ ದಿನ ಎಲ್ಲರ ಹಾಗೇನೆ ನಾನು ಕೂಡ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಆದರೆ ಅದರ ಹಿಂದೆ ಇರುವ ವಿಷಯ ನೀವು ಹೇಳಿದ ಮೇಲೆ ನನಗೆ ಗೊತ್ತಾಗಿದ್ದು.
ಹಾಗೆ ಮಾರುತಿ ಕಲ್ಯಾಣಿ ಇಬ್ರು ಮಾತಾಡ್ತಾ ಇದ್ರು. ಇದೆಲ್ಲವನ್ನು ದೂರದಲ್ಲಿ ನಿಂತ್ಕೊಂಡು ಮಾಲಿನಿ ದೆವ್ವ ಕೇಳಿಸ್ಕೊಳ್ತು. ಓಹೋ, ಇದಾ ವಿಷಯ. ಜೀವಂತವಾಗಿರೋ ತನಕ ನಾನ್ ಕೂಡ ಒಂದೊಂದು ಅಮಾವಾಸ್ಯೆ ದಿನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಆದ್ರೆ ಅದ್ರ ಹಿಂದೆ ಈ ರೀತಿ ಒಂದ್ ಕಾರಣ ಇದೆ ಅನ್ನೋದು ನನಗೆ ಗೊತ್ತಿರ್ಲಿಲ್ಲ. ಹಾಗೆ ಮಾಲಿನಿ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಲು. ಇನ್ನೊಂದ್ ಕಡೆ ಮಾರುತಿ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತಿದ್ದ.
ಆಂಜನೇಯ, ಇವತ್ತು ಕಲ್ಯಾಣಿಯವರಿಂದ ನನಗೆ ಮುಖ್ಯವಾದ ವಿಷಯ ತಿಳಿಯಿತು. ನನಗೆ ತಂದೆ ತಾಯಿ ಇದ್ದಿದ್ರೆ ಈ ವಿಷಯ ಮುಂದೆ ಗೊತ್ತಾಗ್ತಿತ್ತೋ ಏನೋ. ಆದರೆ ನನಗೆ ಯಾರೂ ಇಲ್ಲ ಅಂತ ಚಿಂತೆ ಇಲ್ಲ. ನನ್ನ ಜೊತೆ ನೀವೇ ಇದ್ದೀರಲ್ವಾ? ನನಗೆ ಯಾವಾಗ ಏನೇ ಕಷ್ಟ ಬಂದರೂ ಕೂಡ ನಿಮ್ಮನ್ನು ನೆನೆಸಿಕೊಳ್ಳುತ್ತೇನೆ. ನೀವೇ ಬಂದು ಕಾಪಾಡಬೇಕು.
ಹಾಗೆ ಮಾರುತಿ ಆಂಜನೇಯ ಸ್ವಾಮಿ ಹತ್ರ ಬೇಡ್ಕೊಳ್ತಾ ಇದ್ದಾಗ ಆಂಜನೇಯ ಸ್ವಾಮಿ ಫೋಟೋದಲ್ಲಿದ್ದ ಒಂದು ಹೂವು ಕೆಳಗಡೆ ಬಿತ್ತು.
ಹೂವು ಕೆಳಗೆ ಬಿತ್ತು ಅಂದಾಗ ನಾನು ಹೇಳಿದ ಮಾತು ನಿಮಗೆ ಕೇಳಿದೆ. ನೀವು ನನಗೆ ಒಪ್ಪಿಗೆ ಕೊಟ್ಟಿದ್ದೀರಾ.
ಹಾಗೆ ಮಾರುತಿ ಪ್ರತಿದಿನ ಆಂಜನೇಯ ಸ್ವಾಮಿ ಫೋಟೋ ಮುಂದ್ಗಡೆ ಕೂತ್ಕೊಂಡು ಮಾತಾಡ್ತಿದ್ದ. ಅವನು ಮಾತಾಡ್ದನೆಲ್ಲ ಆಂಜನೇಯ ಸ್ವಾಮಿ ಕೇಳಿಸ್ಕೊಳ್ತಿದ್ದಾರೆ ಅಂತ ಅಂದ್ಕೊಳ್ತಿದ್ದ. ಹೀಗಿರುವಾಗ ಈ ಕಡೆ ಮಾಲಿನಿ ಈ ರೀತಿ ಯೋಚನೆ ಮಾಡ್ತಿದ್ಲು. ಆಕಾಶದಲ್ಲಿ ಆ ಚಂದ್ರ ಇಲ್ದೇ ಇರುವ ದಿನಾನೇ ನನಗೆ ಶಕ್ತಿ ಜಾಸ್ತಿ ಆಗೋದು. ಆದ್ರೆ ಆಕಾಶದಲ್ಲಿ ಯಾವಾಗ್ಲೂ ಆ ಚಂದ್ರ ಕಾಣಿಸ್ತಾನೆ ಇರ್ತಾನೆ. ಒಂದೇ ಒಂದು ಅಮಾವಾಸ್ಯೆ ದಿನ ಮಾತ್ರ ಅವನು ಕಾಣಿಸಲ್ಲ. ಆ ದಿನ ಈ ಊರಿನವ್ರ ಮೇಲೆ ಸೇಡ್ ತೀರ್ಸ್ಕೊಳ್ಳೋಣ ಅಂತ ನೋಡಿದ್ರೆ ಅವತ್ತು ಎಲ್ರೂ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಳಗಡೆ ಹೋಗಿ ಕೂತ್ಕೊಳ್ತಾರೆ. ನನ್ನಿಂದ ದೇವಸ್ಥಾನದೊಳಗಡೆ ಹೋಗಕ್ಕಾಗಲ್ಲ. ಈ ಸಮಸ್ಯೆಗೆ ಏನ್ ಪರಿಹಾರ ಅನ್ನೋದು ಕೂಡ ಗೊತ್ತಾಗ್ತಿಲ್ಲ. ಹಾಗೆ ಯೋಚನೆ ಮಾಡ್ತಾ ಇದ್ದ ಮಾಲಿನಿ ದೆವ್ವಕ್ಕೆ ತಕ್ಷಣ ಒಂದು ಅದ್ಭುತವಾದ ಯೋಚನೆ ಬಂತು.
ಆಕಾಶದಲ್ಲಿರುವ ಚಂದಮಾಮನನ್ನ ಹೇಗಾದ್ರೂ ಮಾಯ ಮಾಡ್ಬೇಕು. ಮೋಡಗಳ ಸಹಾಯದಿಂದ ಚಂದಮಾಮನನ್ನ ನಾನು ಕಾಣಿಸದೆ ಹಾಗೆ ಮಾಡಿದ್ರೆ ಆವಾಗ ಊರಿನ ಮೇಲೆ ನಾನು ಸೇಡ್ ತೀರ್ಸ್ಕೊಳ್ಬೋದು. ಮುಂದೆ ಬರುವ ಹುಣ್ಣಿಮೆಯ ದಿನದಂದು ನಾನು ಚಂದಮಾಮನನ್ನು ಹೇಗಾದ್ರೂ ಮಾಡಿ ಮೋಡಗಳಿಂದ ಮಾಯ ಮಾಡ್ತೀನಿ. ಆವಾಗ ಬೆಳಕು ಊರಿನಲ್ಲಿ ಬೀಳಲ್ಲ, ಎಲ್ರೂ ಮನೇಲಿರ್ತಾರೆ. ಆ ದಿನ ಎಲ್ರ ಮೇಲೆ ಸೇಡ್ ತೀರ್ಸ್ಕೊಳ್ತೀನಿ. ಹಾಗೆ ಅಂದ್ಕೊಂಡು ಮಾಲಿನಿ ಸಂತೋಷವಾಗಿ ಅಲ್ಲಿಂದ ಹೋದ್ಲು. ಹುಣ್ಣಿಮೆಯ ದಿನ ಎಲ್ರೂ ಅವ್ರವ್ರ ಮನೆಯಲ್ಲಿ ಸಂತೋಷವಾಗಿ ಮಲಗಿ ನಿದ್ರೆ ಮಾಡ್ತಾ ಇದ್ರು. ಈ ಕಡೆ ಮಾರುತಿ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತಿದ್ದ.
ಹುಣ್ಣಿಮೆಯ ದಿನ ಯಾವ ದೇವರಿಗೆ ಪೂಜೆ ಮಾಡಿದ್ರೂ ಕೂಡ ಅದರ ಫಲ ಎರಡು ಪಟ್ಟಾಗುತ್ತೆ. ಅದರಿಂದ ನಾನು ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತೀನಿ.
ಹಾಗೆ ಮಾರುತಿ ಮನೆಯಲ್ಲಿ ಕೂತ್ಕೊಂಡು ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತಾ ಇದ್ದ. ಎಲ್ರೂ ನಿದ್ರೆ ಮಾಡ್ತಾ ಇದ್ದಾರೆ, ಇದೇ ಸರಿಯಾದ ಸಮಯ, ತಕ್ಷಣ ಚಂದಮಾಮನನ್ನು ಮಾಯ ಮಾಡ್ಬೇಕು. ಹಾಗಂತ ಮಾಲಿನಿ ದೆವ್ವ ಚಂದಮಾಮನ ಹತ್ರ ಹೋಗಿ ಅವಳ ಶಕ್ತಿಯಿಂದ ಮೋಡಗಳನ್ನ ಸೃಷ್ಟಿ ಮಾಡಿ ಆ ಮೋಡಗಳಿಂದ ಚಂದಮಾಮನನ್ನ ಮಾಯ ಮಾಡಿದ್ಲು. ಆ ದಿನ ಹುಣ್ಣಿಮೆ ಆದ್ರೂ ಕೂಡ ಅಮಾವಾಸ್ಯೆ ತರ ಆಗ್ಬಿಡ್ತು. ಆದ್ರೂ ಎಲ್ರೂ ಅವ್ರವ್ರ ಮನೆಯಲ್ಲಿ ಮಲಗಿ ನಿದ್ರೆ ಮಾಡ್ತಿದ್ರು.
ಏನಿವತ್ತು ಹುಣ್ಣಿಮೆ ತಾನೆ? ಇಷ್ಟೊತ್ತು ಬೆಳಕಿದ್ದ ಈ ಊರು ಇದ್ದಕ್ಕಿದ್ದಂಗೆ ಕತ್ತಲಾಗಿ ಬಿಟ್ಟಿದೆ. ಏನಾಗಿರ್ಬೋದು?
ಹಾಗೆ ಮಾರುತಿ ಅವನ್ ಮನ್ಸಲ್ಲಿ ಅಂದ್ಕೊಳ್ತಾ ಇದ್ದ. ಹ್ಮ್, ಎಲ್ರೂ ನಿದ್ರೆ ಮಾಡ್ತಿದ್ದಾರೆ, ಇವಾಗ್ಲೇ ಹೋಗಿ ಒಬ್ಬೊಬ್ರನ್ನ ಕೊಂದು ನನ್ ಸೇಡನ್ನ ನಾನು ತೀರಿಸ್ಕೊಳ್ತೀನಿ. ಹಾಗಂತ ಮಾಲಿನಿ ಒಂದು ಮನೆಗೆ ಹೋದ್ಲು. ಆ ಮನೆಯಲ್ಲಿ ರಂಗಯ್ಯ ಅನ್ನುವ ಒಬ್ಬ ವ್ಯಕ್ತಿ ಅವನ ಕುಟುಂಬದ ಸಮೇತ ಬಾಳ್ತಾ ಇದ್ದ. ಮಾಲಿನಿ ಅವನ ಮನೆ ಬಾಗಿಲು ತಟ್ಟಿದಾಗ ಅವನು ಎದ್ದು ಹೊರಗಡೆ ಬಂದು ಈ ರೀತಿ ಅಂದ್ಕೊಂಡ.
ಏನು, ಹುಣ್ಣಿಮೆಯ ರಾತ್ರಿ ಅಮಾವಾಸ್ಯೆ ರಾತ್ರಿ ರೀತಿ ಕತ್ತಲಾಗಿದೆ, ಯಾರೂ ಕೂಡ ಹೊರಗಡೆ ಕಾಣ್ತಾ ಇಲ್ಲ.
ಹಾಗಂತ ರಂಗಯ್ಯ ಸುತ್ತಮುತ್ತ ಹುಡುಕ್ತಾ ಇದ್ದ. ಆವಾಗ ಇದ್ದಕ್ಕಿದ್ದಂತೆ ಅವನ್ ಮುಂದ್ಗಡೆ ಮಾಲಿನಿ ದೆವ್ವ ಬಂದು ನಿಂತ್ಕೊಂಡ್ಲು. ದೆವ್ವವನ್ನು ನೋಡಿದ ರಂಗಯ್ಯ ತುಂಬಾನೇ ಹೆದರ್ದ. ಅವನು ಮಾಲಿನಿಯಿಂದ ತಪ್ಪಿಸ್ಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದಾಗ ಮಾಲಿನಿ ದೆವ್ವ ಅವನ ತಲೆಯಲ್ಲೇ ಹೊಡೆದು ಅವನನ್ನ ಸಾಯಿಸ್ಬಿಡ್ತು. ಈ ದಿನ ರಾತ್ರಿ ನನ್ನಿಂದ ಯಾರು ತಪ್ಪಿಸ್ಕೊಳ್ಳಕ್ಕಾಗಲ್ಲ, ಈ ಊರನ್ನ ನಾನು ಸ್ಮಶಾನ ಮಾಡ್ತೀನಿ. ಹಾಗೆ ಮಾಲಿನಿ ರಂಗಯ್ಯನ ಮನೆಯೊಳಗಡೆ ಹೋಗಿ ಅವನ ಕುಟುಂಬದಲ್ಲಿರುವ ಎಲ್ಲರನ್ನ ಸಾಯಿಸ್ಬಿಡ್ತು. ಆ ಕುಟುಂಬದವರು ಜೋರಾಗಿ ಕಿರ್ಚಾಡಿದ ಶಬ್ದ ಊರಿನಲ್ಲಿದ್ದ ಎಲ್ರಿಗೂ ಕೇಳಿಸಿದ್ರಿಂದ ಎಲ್ರೂ ಅವರವರ ಮನೆಯಿಂದ ಹೊರಗಡೆ ಬಂದು ನೋಡಿದ್ರು. ಮಾಲಿನಿ ದೆವ್ವವನ್ನು ನೋಡಿ ಎಲ್ರೂ ಓಡ್ ಹೋಗ್ತಾ ಇದ್ರು. ಯಾರು ಏನೇ ಮಾಡಿದ್ರು ನನ್ನಿಂದ ಈ ದಿನ ಯಾರು ತಪ್ಪಿಸ್ಕೊಳಕ್ಕಾಗಲ್ಲ. ಹಾಗೆ ಮಾಲಿನಿ ಒಬ್ಬೊಬ್ರನ್ನ ಸಾಯಿಸ್ಕೊಂಡು ಹೋಗ್ತಾ ಇದ್ಲು. ಅವರು ಕಿರ್ಚುವ ಶಬ್ದ ಮನೆಯೊಳಗಡೆ ಇದ್ದ ಮಾರುತಿಗೆ ಕೇಳಿಸ್ತು. ಮಾರುತಿ ತಕ್ಷಣ ಕಿಟಕಿಯಿಂದ ಹೊರಗಡೆ ನೋಡ್ದ.
ಅಯ್ಯೋ, ಯಾವುದದು ಆ ದುಷ್ಟಶಕ್ತಿ ಊರಲ್ಲಿರುವ ಜನರನ್ನು ಕೊಲ್ತಾ ಇದೆ? ಜನರು ಅವರ ಪ್ರಾಣವನ್ನು ಕಳ್ಕೊಳ್ತಿದ್ದಾರೆ.
ಹಾಗೆ ಮಾರುತಿ ತಕ್ಷಣ ಆಂಜನೇಯ ಸ್ವಾಮಿ ಫೋಟೋ ಮುಂದ್ಗಡೆ ಕೂತ್ಕೊಂಡು ಈ ರೀತಿ ಬೇಡ್ಕೊಂಡ.
ಸ್ವಾಮಿ ಆಂಜನೇಯ, ದುಷ್ಟಶಕ್ತಿ ನಮ್ಮ ಊರಲ್ಲಿರುವ ಜನರನ್ನು ಕೊಲ್ತಾ ಇದೆ. ದಯವಿಟ್ಟು ನಮ್ಮ ಊರಿನ ಜನರನ್ನು ಕಾಪಾಡಿ. ನಿಮ್ಮನ್ನು ಬಿಟ್ಟರೆ ನನಗೆ ಬೇರೆ ದಿಕ್ಕೇ ಇಲ್ಲ.
ಹಾಗಂತ ಮಾರುತಿ ಆಂಜನೇಯ ಸ್ವಾಮಿ ಹತ್ರ ಬೇಡ್ಕೊಂಡ. ಹಾಗೆ ಮಾರುತಿ ಬೇಡ್ಕೊಂಡ ತಕ್ಷಣ ಆಂಜನೇಯ ಸ್ವಾಮಿ ಪ್ರತ್ಯಕ್ಷವಾದ್ರು. ಮೊದಲು ಆಂಜನೇಯ ಸ್ವಾಮಿ ಚಂದಮಾಮನ ಸುತ್ತ ಇರುವ ಆ ಮೋಡಗಳನ್ನ ದೂರ ಮಾಡ್ದ. ಹಾಗೆ ಮೋಡಗಳು ದೂರ ಆಗಿದ್ರಿಂದ ಚಂದಮಾಮ ಬೆಳಕು ಊರಿನ ಮೇಲೆ ಬಿತ್ತು. ಏನಿದು, ಚಂದ್ರನ ಬೆಳಕು ಊರಿನ ಮೇಲೆ ಹೇಗೆ ಬಿತ್ತು? ಹಾಗಂತ ಮಾಲಿನಿ ಯೋಚನೆ ಮಾಡ್ತಾ ಇದ್ದಾಗ್ಲೇ ಆಂಜನೇಯ ಸ್ವಾಮಿ ಅವಳ ಮುಂದ್ಗಡೆ ಪ್ರತ್ಯಕ್ಷವಾದ್ರು. ಆಂಜನೇಯ ಸ್ವಾಮಿಯನ್ನು ನೋಡಿ ಹೆದರಿ ಮಾಲಿನಿ ಅಲ್ಲಿಂದ ತಪ್ಪಿಸ್ಕೊಳ್ಬೇಕು ಅಂತ ಪ್ರಯತ್ನ ಮಾಡಿದ್ಲು. ಆದ್ರೆ ಆಂಜನೇಯ ಸ್ವಾಮಿ ತಕ್ಷಣ ಅವರ ಬಾಲದಿಂದ ಮಾಲಿನಿಯನ್ನ ಬಂಧಿಸಿದ್ರು. ಆಮೇಲೆ ಆ ಬಾಲದಿಂದಾನೇ ಅವಳನ್ನ ಹೊಡೆದು ಅವಳನ್ನ ಆಕಾಶಕ್ಕೆ ಕಳಿಸಿದ್ರು. ಹಾಗೆ ಅಂತರಿಕ್ಷಕ್ಕೆ ಹೋಗಿ ಮಾಲಿನಿ ದೆವ್ವ ಮಾಯವಾದ್ಲು. ತಕ್ಷಣ ಊರಿನವರು ಎಲ್ರೂ ಆಂಜನೇಯ ಸ್ವಾಮಿ ಕಾಲಿನಲ್ಲಿ ಬಿದ್ದು ಅವ್ರಿಗೆ ಧನ್ಯವಾದ ತಿಳಿಸಿದ್ರು.
ತುಂಬ ಧನ್ಯವಾದಗಳು ಸ್ವಾಮಿ. ನೀವು ಮಾತ್ರ ಬರದಿದ್ದರೆ ಈ ಊರು ಸ್ಮಶಾನವಾಗುತ್ತಿತ್ತು. ನಮ್ಮನ್ನು ಕಾಪಾಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ನೀವು ಮಾಡಿದ ಸಹಾಯವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ ಸ್ವಾಮಿ, ಮರೆಯುವುದಿಲ್ಲ.
ಹಾಗೆ ಮಾರುತಿ ಆಂಜನೇಯ ಸ್ವಾಮಿಗೆ ಧನ್ಯವಾದ ತಿಳಿಸ್ದ. ಆಂಜನೇಯ ಸ್ವಾಮಿ ಮಾರುತಿಯನ್ನ ಆಶೀರ್ವಾದ ಮಾಡಿ ಆಮೇಲೆ ಅಲ್ಲಿಂದ ಮಾಯವಾದ್ರು.